ಬಾಂಧವ ಕನಸಿನ ನಮ್ಮ ಸಂಸ್ಕೃತಿ ಹಬ್ಬ.
ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರ ಸಹಕಾರ, ಸೌಮ್ಯ ರೆಡ್ಡಿ ಮತ್ತು ವೇದಿಕೆ ಮೇಲಿರುವ ಎಲ್ಲರೂ ಪ್ರತಿಯೊಬ್ಬರು ಕೂಡ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡಿದ್ದಾರೆ. ಈಗ ಮಾತಾಡಕ್ಕೆ ಹೋದ್ರೆ ಎಲ್ಲರೂ ಮಾತಾಡಬೇಕು, ಅವಕಾಶ ಟೈಮ್ ಅವಕಾಶ ಇದ್ದರಿಂದ ಮಕ್ಕಳು ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ದಾರೆ. ಇಪ್ಪತ್ತು ನಾಲ್ಕು ಕಾರ್ಯಕ್ರಮ ಇದೆ. ಇಪ್ಪತ್ನಾಲ್ಕು ಕಾರ್ಯಕ್ರಮ ಈಗ ಸ್ಟಾರ್ಟ್ ಮಾಡಿದ್ರು ಹನ್ನೊಂದು ಗಂಟೆ ಆಗುತ್ತೆ. ದಯಮಾಡಿ ಮಕ್ಕಳ ಕಾರ್ಯಕ್ರಮ ಎಲ್ಲರೂ ನೋಡಿ ಅಂತ ಹೇಳ್ತಾ ವಿಶೇಷವಾಗಿ ಎಲ್ಲ ಗಣ್ಯರುಗಳು ಕೂಡ ನಾನು ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಆ ಕಾರ್ಯಕ್ರಮ ಮುಗಿಸಿದ ತಕ್ಷಣ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸರ್ ಆಗಿರ್ಬೋದು, ಹಾಗೆ ಸನ್ಮಾನ್ಯರು ಸೌಮ್ಯ ರೆಡ್ಡಿ ಮೇಡಮ್ ಆಗಿ ಬನ್ನಿ ಒಂದು ಜೋರ ಚಪ್ಪಾಳೆ. ಇವಾಗಲೇ ಎನರ್ಜಿ ಕಳ್ಕೊಂಡ್ರೆ ಹೇಗೆ? ಇನ್ನು ಪರ್ಫಾರ್ಮೆನ್ಸ್ಗಳು ಶುರು ಆಗೋದು ಬಾಕಿ ಇದೆ ತುಂಬಾ. ಸರ್, ಕಾರ್ಯಕ್ರಮಕ್ಕೆ ತಾವು ಬಂದಿದ್ದಕ್ಕೆ ಧನ್ಯವಾದಗಳು. ಹಾಗೆ ಧನ್ಯವಾದಗಳು ಸರ್, ನೀಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಧನ್ಯವಾದಗಳು ಸರ್. ಹಾಗೆ ಸಮಾಜ ಸೇವಕರು ಮತ್ತು ಕನ್ನಡ ಚಲನಚಿತ್ರರಂಗದ ನಿರ್ದೇಶಕರು ಆಗಿರುವಂತಹ ಕೃಷ್ಣ ಅವರು ಮುಂದೆ ಬರಬೇಕು. ಹಬ್ಬ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ನಿಮ್ಮ ಎಲ್ಲ ಮಕ್ಕಳ ಡಾನ್ಸ್ ಪರ್ಫಾರ್ಮೆನ್ಸಸ್ಗಳು ಶುರುವಾಗುತ್ತೆ. ದಯಮಾಡಿ ರಾಜ್ ಅವರು ದಯಮಾಡಿ ಮುಂದೆ ಬರಬೇಕು, ಸನ್ಮಾನವನ್ನ ಸ್ವೀಕರಿಸಬೇಕು.
ಬಾಂಧವ ಕನಸಿನ ನಮ್ಮ ಸಂಸ್ಕೃತಿ ಹಬ್ಬ.